ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ 10ನೇ ತರಗತಿ ವಾಸ್ತವ ಸಂಖ್ಯೆಗಳು ಪಾಠದ ಅಭ್ಯಾಸ 1.2ರಲ್ಲಿರ್ತಕ್ಕಂಥ ಮೊದಲ ಸಮಸ್ಯೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದರ ಜೊತೆಗೆ √2 ಮತ್ತು √3 ಕೂಡ ಅಭಾಗಲಬ್ಧ ಸಂಖ್ಯೆ ಎಂದು ನಾವು ಸಾಧನೆ ಮಾಡಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ 1.2ರಲ್ಲಿರ್ತಕ್ಕಂಥ ಎರಡನೇ ಸಮಸ್ಯೆ 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ಈ ಸಮಸ್ಯೆಯನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ಪರಿಹಾರ 3 + 2 √5 is equal to A ಬಾಗ್ಲೆ B. ವಿದ್ಯಾರ್ಥಿಗಳೇ, ಎ ಬಾಗ್ಲೆ ಬಿ ಅಂದರೆ ಅಂಶ ಮತ್ತು ಛೇದದ ರೂಪದಲ್ಲಿ ಇರ್ತಕ್ಕಂಥ ಈ ಒಂದು ಬೆಲೆ ಏನಾಗ್ತದೆ, ಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಇಲ್ಲಿ ಒಂದು ನಾವು ಊಹೆಯನ್ನು ನಾವು ಮಾಡ್ಕೊಳ್ಳೋಣ. ಎ ಮತ್ತು ಬಿ ಪೂರ್ಣಾಂಕಗಳಾಗಿರ್ತವೆ. ಬಿ ಅಂತಕ್ಕಂಥದ್ದು ಛೇದದಲ್ಲಿರ್ತಕ್ಕಂಥ ಈ ಒಂದು ಬಿ ಬೆಲೆ 0ಗೆ ಸಮ ಆಗಿರಬಾರ್ದು. ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರಲಿ ಮತ್ತು ಸಹ ಅವಿಭಾಜ್ಯಗಳು ಆಗಿರಲಿ. ವಿದ್ಯಾರ್ಥಿಗಳೇ, ಎ ಮತ್ತು ಬಿ ಸಹ ಅವಿಭಾಜ್ಯಗಳಂದರೆ ಎ ಮತ್ತು ಬಿಗಳ ಅಪವರ್ತನಗಳಲ್ಲಿ ಕೇವಲ ಒಂದನ್ನು ಮಾತ್ರ ಅಪವರ್ತನವನ್ನಾಗಿ ಹೊಂದಿರ್ತದೆ ವಿದ್ಯಾರ್ಥಿಗಳೇ. ಅಂಥ ಬೆಲೆಗಳನ್ನು ನಾವು ಸಹ ಅವಿಭಾಜ್ಯಗಳು ಅಂತ ನಾವು ಕರಿತೀವಿ. ಮತ್ತು ಎ ಮತ್ತು ಬಿ ಪೂರ್ಣಾಂಕಗಳು ಆಗಿರಲಿ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಇದೊಂದು ಊಹೆ. ಎ ಬಾಗ್ಲೆ ಬಿ ಅಂದರೆ 3 + 2 √5 is equal to A ಬಾಗ್ಲೆ B, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಒಂದು ಊಹೆಯನ್ನು ಮಾಡ್ಕೊಳ್ಳೋಣ. ಆದ್ದರಿಂದ ನೀವೇನು ಬರ್ತೀರಾ, 3 + 2 √5 is equal to A ಬಾಗ್ಲೆ B ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ನಾವು ಊಹಿಸೋಣ. ವಿದ್ಯಾರ್ಥಿಗಳು, ಇದೊಂದು ಊಹೆ. ಇಲ್ಲಿ ಛೇದದಲ್ಲಿರ್ತಕ್ಕಂಥ ಈ ಒಂದು ಬಿ ಬೆಲೆ 0ಗೆ ಸಮ ಆಗಿರಬಾರ್ದು. ಅದೇ ರೀತಿಯಾಗಿ ಎ ಮತ್ತು ಬಿ ಏನಾಗಿರ್ತವೆ, ಪೂರ್ಣಾಂಕಗಳಾಗಿರ್ತವೆ, ಅದರ ಜೊತೆಗೆ ಮತ್ತು ಸಹ ಅವಿಭಾಜ್ಯಗಳು ಆಗಿರ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ ಪೂರ್ಣಾಂಕಗಳಾಗಿರ್ತವೆ, ಅದರ ಜೊತೆಗೆ ಪೂರ್ಣಾಂಕ ಅಂದರೆ ಧನ ಪೂರ್ಣಾಂಕ ಆಗಿರ್ಬೋದು, ಋಣ ಪೂರ್ಣಾಂಕ ಆಗಿರ್ಬೋದು. ಮತ್ತು ಸಹ ಅವಿಭಾಜ್ಯಗಳಂತ ನಾವೇನು ಕರಿತೀವಿ, ಸಹ ಅವಿಭಾಜ್ಯಗಳಂದರೆ ಎ ಮತ್ತು ಬಿಗಳ ಅಪವರ್ತನಗಳಲ್ಲಿ ಕೇವಲ ಒಂದನ್ನು ಮಾತ್ರ ಅಪವರ್ತನವನ್ನಾಗಿ ಹೊಂದಿರ್ತದೆ, ಒಂದನ್ನು ಹೊರತುಪಡಿಸಿ ಯಾವ ಬೆಲೆಗಳು ಕೂಡ ಇಲ್ಲಿ ಸಾಮಾನ್ಯ ಅಪವರ್ತನಗಳು ಇರಲ್ಲ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವೇನು ಮಾಡ್ತೀವಿ, ಇದೊಂದು ಊಹೆ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಕ್ಕಂಥದ್ದು ಒಂದು ಊಹೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ನಾನಿಲ್ಲಿ ಮತ್ತೆ ಬರ್ಕೊಳ್ತಾ ಇದ್ದೀನಿ. ಇಲ್ಲೇನಿದೆ, 3 ಪ್ಲಸ್ ಇದೆ, ಎಡಭಾಗದಲ್ಲಿದೆ. ಇದು ಬಲಭಾಗಕ್ಕೆ ಹೋದರೆ ಏನಾಗ್ತದೆ ವಿದ್ಯಾರ್ಥಿಗಳೇ, -3 ಆಗ್ತದೆ. ಎಡಭಾಗದಲ್ಲಿರ್ತಕ್ಕಂಥ 2 √5 ನಾನು ಹಾಗೆ ಇಲ್ಲಿ ಬರ್ಕೊಂಡಿದ್ದೀನಿ. Is equal to ಬಲಭಾಗದಲ್ಲಿ ಎ ಬಾಗ್ಲೆ ಬಿ ಹಾಗೆ ಇದೆ, ಎ ಬಾಗ್ಲೆ ಬಿ ಅನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ. ಇಲ್ಲಿ +3 ಎಡಭಾಗದಲ್ಲಿತ್ತು, ಬಲಭಾಗಕ್ಕೆ ಹೋದರೆ ಏನಾಗ್ತದೆ, ಅದು -3 ಆಗ್ತದೆ ವಿದ್ಯಾರ್ಥಿಗಳೇ. This equal to ವಿದ್ಯಾರ್ಥಿಗಳೇ, ಬಿ ಛೇದದಲ್ಲಿದೆ, ನಾನು ಲಸ ತಗೊಳ್ತಾ ಇದ್ದೀನಿ. ಬಿ ಮೂರಲೆ 3 ಬಿ ಆಗ್ತದೆ, ಎ minus minus b into 3 3b ಆಗ್ತದೆ. ಛೇದದಲ್ಲಿ ಬಿ ಮಾತ್ರ ಉಳಿತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ 2 ರೂಟ್ 5ಕ್ಕೆ ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಅದು ಬಿಗೆ ಗುಣಕಾರ ಆಗ್ತದೆ. ಆದ್ದರಿಂದ ಇಲ್ಲಿ ಎಡಭಾಗದಲ್ಲಿ ರೂಟ್ 5 ಮಾತ್ರ ಉಳಿತದೆ. Is equal to a minus b into 3 3b. ಛೇದದಲ್ಲಿ ಏನು ಉಳಿತದೆ? ಬಿ, ಅದರ ಜೊತೆಗೆ ಈ ಎರಡು ಏನಾಗ್ತದೆ? ಗುಣಾಕಾರ ಆಗ್ತದೆ, 2b ಉಳಿತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಬಲಭಾಗವನ್ನು ನಾವು ಗಮನಿಸಿದರೆ ಎ ಮತ್ತು ಬಿಗಳು ಪೂರ್ಣಾಂಕಗಳು ಆಗಿದ್ದಾವೆ ವಿದ್ಯಾರ್ಥಿಗಳೇ. ಎ ಮತ್ತು ಬಿಗಳು ಪೂರ್ಣಾಂಕಗಳು ಆಗಿದ್ದಾವೆ ಅಂದರೆ ಈ ಒಂದು ಬಲಭಾಗ ಏನಾಗ್ತದೆ? ಇದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಅಂದರೆ ಅಂಶ ಮತ್ತು ಛೇದದ ರೂಪದಲ್ಲಿ ಇರ್ತಕ್ಕಂಥ ಈ ಒಂದು ಬೆಲೆ ಭಾಗಲಬ್ಧ ಸಂಖ್ಯೆ ಆಗ್ತದೆ. ಅದೇ ರೀತಿಯಾಗಿ ಈ ಬಲಭಾಗ ಭಾಗಲಬ್ಧ ಸಂಖ್ಯೆ ಆದರೆ ಅದಕ್ಕೆ ಸಮನಾಗಿರ್ತಕ್ಕಂಥ ಈ ಎಡಭಾಗ ಕೂಡ ಏನಾಗ್ತದೆ? ಭಾಗಲಬ್ಧ ಸಂಖ್ಯೆ ಆಗ್ತದೆ. ಇದೇನಾಗ್ತದೆ? ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡ್ತದೆ. ಒಂದು ಭಾಗಲಬ್ಧ ಸಂಖ್ಯೆ, ಇನ್ನೊಂದು ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ರೂಟ್ 5 ಅಂತಕ್ಕಂಥದ್ದು ಒಂದು ಸತ್ಯ ಸಂಗತಿ ಏನಂದರೆ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ. ಈ ಒಂದು ಅಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆಗೆ ಸಮ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವೇನು ಬರ್ತೀರಾ? ಎ ಮತ್ತು ಬಿ ಪೂರ್ಣಾಂಕಗಳ ಆಗಿರುವುದರಿಂದ ಎ ಮೈನಸ್ 3b ಬಾಗ್ಲೆ 2b ಅಂದರೆ ಈ ಒಂದು ಬಲಭಾಗ ವಿದ್ಯಾರ್ಥಿಗಳೇ ಏನಾಗ್ತದೆ? ಭಾಗಲಬ್ಧವಾಗಿದೆ. ಅಂತೆಯೇ ಅಂದರೆ ಈ ಒಂದು ಬಲಭಾಗ ಭಾಗಲಬ್ಧ ಸಂಖ್ಯೆಯಾಗಿದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಬಲಭಾಗ ಭಾಗಲಬ್ಧ ಸಂಖ್ಯೆಯಾಗಿದೆ ಅಂದರೆ ಏನಾಗ್ತದೆ? ರೂಟ್ 5 ಇದು ಭಾಗಲಬ್ಧವಾಗಿದೆ. ಅಂದರೆ ಬಲಭಾಗ ಭಾಗಲಬ್ಧವಾಗಿದೆ ಅಂದರೆ ಎಡಭಾಗ ಕೂಡ ಭಾಗಲಬ್ಧವಾಗಿದೆ. ಆದರೆ ವಿದ್ಯಾರ್ಥಿಗಳೇ, ನಮಗೆ ಸತ್ಯ ಸಂಗತಿ ಏನಂದರೆ ರೂಟ್ 5 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನೀವೇನು ಬರ್ತೀರಾ? ಆದರೆ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಅಂದರೆ ಸತ್ಯ ಸಂಗತಿ ಏನಂದರೆ ರೂಟ್ 5 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆ ಅದು ಭಾಗಲಬ್ಧ ಸಂಖ್ಯೆಗೆ ಸಮ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವೇನು ಬರ್ತೀರಾ ಇಲ್ಲಿ? 3 ಪ್ಲಸ್ 2 ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಅಂದರೆ ನಾವಿಲ್ಲೇನು ಊಹೆ ಮಾಡ್ಕೊಂಡಿದ್ದೀವಿ, ಆ ಊಹೆ ಏನಾಗ್ತದೆ? ತಪ್ಪಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವೇನು ಬರ್ತೀರಾ? ಕೊನೆಯದಾಗಿ 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಮೂರನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧಗಳೆಂದು ಸಾಧಿಸಿ. ಇಲ್ಲಿ ಒಟ್ಟು 3 ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇ ಪ್ರಶ್ನೆ 1 ಬಾಗ್ಲೆ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನಾವು ಸಾಧಿಸೋಣ. ಇಲ್ಲಿ ಮೊದಲನೇ ಪ್ರಶ್ನೆ, ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆ 1 ಬಾಗ್ಲೆ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಪರಿಹಾರವನ್ನು ನಾನು ಬರ್ಕೊಳ್ತಾ ಇದ್ದೀನಿ. 1 ಬಾಗ್ಲೆ √2 is equal to, ವಿದ್ಯಾರ್ಥಿಗಳೇ ಇದನ್ನು ನಾನು ಸ್ವಲ್ಪ ಸರಳೀಕರಣ ಮಾಡಿ ನಾನು ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ 1 ಬಾಗ್ಲೆ √2, 1 ಬಾಗ್ಲೆ √2. ವಿದ್ಯಾರ್ಥಿಗಳೇ ಈ 1 ಬಾಗ್ಲೆ √2, √2 ಅಂತಕ್ಕಂಥದ್ದು ಇದು ಒಂದು ಕರಣಿ. ವಿದ್ಯಾರ್ಥಿಗಳೇ ಒಂದು ಭಾಗಲಬ್ಧ ಸಂಖ್ಯೆಯ ಅಭಾಗಲಬ್ಧ ಮೂಲವನ್ನು ನಾವು ಕರಣಿ ಎಂದು ಕರೆಯುತ್ತೇವೆ. ಇಲ್ಲಿ 2 ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ಇದಕ್ಕೆ ನಾವು ಸ್ಕ್ವೇರ್ ರೂಟನ್ನು ಹಾಕಿದರೆ, ಇದರ ಒಂದು ಮೂಲ ನಮಗೆ ಇಂತಿಷ್ಟೇ ಅಂತ ನಮಗೆ ತಿಳಿಯುವುದಿಲ್ಲ. ಆದ್ದರಿಂದ ಇದರ ಒಂದು ಮೂಲ ಏನಾಗ್ತದೆ? ಅಭಾಗಲಬ್ಧ ಸಂಖ್ಯೆ ಆಗ್ತದೆ. ಆದ್ದರಿಂದ ಒಂದು ಭಾಗಲಬ್ಧ ಸಂಖ್ಯೆಯ ಅಭಾಗಲಬ್ಧ ಮೂಲವನ್ನು ನಾವು ಕರಣಿ ಅಂತ ನಾವು ಕರಿತೀವಿ. ಈ ಒಂದು ಕರಣಿಗೆ ನಾನು ಇಲ್ಲಿ ಅಂಶ ಮತ್ತು ಛೇದಕ್ಕೆ √2 ನಾನು ಗುಣಿಸ್ತಾ ಇದ್ದೀನಿ. ಒಂದು ಕರಣಿಯ ಒಂದು ಅಕರಣಿಕಾರಕ, ಒಂದು ಕರಣಿಯನ್ನು ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆಯನ್ನಾಗಿ ಪಡೆಯಲು ಗುಣಿಸ್ತಕ್ಕಂಥ ಒಂದು ಬೆಲೆಯನ್ನು ನಾವು ಅಕರಣಿಕಾರಕ ಎಂದು ನಾವು ಕರೆಯುತ್ತೇವೆ. ಇದೊಂದು ಅಭಾಗಲಬ್ಧ ಸಂಖ್ಯೆ. ಈ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆಯನ್ನಾಗಿ ಪಡೆಯಲು ಗುಣಿಸ್ತಕ್ಕಂಥ ಒಂದು ಬೆಲೆ, ಅದನ್ನು ನಾವು ಅಕರಣಿಕಾರಕ ಅಂತ ನಾವು ಕರಿತೀವಿ. ಇಲ್ಲಿ √2 ಇದೆ. ಈ √2ಕ್ಕೆ ನಾವು √2 ನಾವು ಗುಣಿಸಿದರೆ ಅದೇನಾಗ್ತದೆ? √4 ಆಗ್ತದೆ. √4 ಅಂದರೆ 4ರ ವರ್ಗಮೂಲ ಅದೇನಾಗ್ತದೆ? 2 ಆಗ್ತದೆ. ಅಂದರೆ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆಯನ್ನಾಗಿ ಪಡೆಯಲು ಗುಣಿಸ್ತಕ್ಕಂಥ ಒಂದು ಬೆಲೆಯನ್ನು ನಾವು ಅಕರಣಿಕಾರಕ ಎಂದು ನಾವು ಕರೆಯುತ್ತೇವೆ. ಆದ್ದರಿಂದ ವಿದ್ಯಾರ್ಥಿಗಳೇ ಇಲ್ಲಿ 1 ಬಾಗಿಲೆ √2ಕ್ಕೆ ನಾನು ಅಂಶ ಮತ್ತು ಛೇದಕ್ಕೆ √2ರಿಂದ ನಾನು ಗುಣಿಸ್ತಾ ಇದ್ದೀನಿ. ಇಲ್ಲಿ ಬೆಲೆಯಲ್ಲಿ ಏನೂ ವ್ಯತ್ಯಾಸ ಆಗಲ್ಲ. ಆದ್ದರಿಂದ ಅಂಶ ಮತ್ತು ಛೇದಕ್ಕೆ ನಾನು √2ರಿಂದ ನಾನು ಗುಣಿಸ್ತಾ ಇದ್ದೀನಿ. ಎರಡು ಭಿನ್ನರಾಶಿಗಳು ಗುಣಕಾರ ಇದ್ದಾವೆ. ಅಂಶ ಅಂಶ ಗುಣಿಸ್ತೀರಾ, ಛೇದ ಛೇದ ಗುಣಿಸ್ತೀರಾ. √2 ಗುಡ್ಲೆ 1 ಅಂದರೆ √2 ಆಗ್ತದೆ. ಬಾಗ್ಲೆ √2 ಗುಡ್ಲೆ √2. ಇಲ್ಲಿ ಕರ್ಣೀಯ ಏನಾಗ್ತದೆ? ಡೈರೆಕ್ಟಾಗಿ ನೀವು ಗುಣಿಸ್ತೀರಾ, ಎರಡೆರಡು ಏನಾಗ್ತದೆ? √4 ಆಗ್ತದೆ. This equal to ಅಂಶದಲ್ಲಿ √2 ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ √4ರ ವರ್ಗಮೂಲ, 4ರ ವರ್ಗಮೂಲ ಅದು 2 ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ 2 ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಇದು ಒಂದು ಸರಳೀಕರಿಸಿರ್ತಕ್ಕಂಥ ಒಂದು ಬೆಲೆ. ಈ ಒಂದು ಬೆಲೆ ಏನಾಗ್ತದೆ? ಅದು 1 ಬಾಗ್ಲೆ √2ಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ √2 ಬಾಗ್ಲೆ 2 is equal to A ಬಾಗ್ಲೆ B ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ನಾವಿಲ್ಲೇನು ಸರಳೀಕರಣ ಮಾಡಿ ನಾವೇನು ಬರ್ಕೊಂಡಿದ್ದೀವಿ, ಈ ಒಂದು ಬೆಲೆ ಏನಾಗಿರಲಿ? ಭಾಗಲಬ್ಧ ಸಂಖ್ಯೆ ಆಗಿರಲಿ. ವಿದ್ಯಾರ್ಥಿಗಳೇ ಇಲ್ಲಿ ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರಲಿ ಮತ್ತು ಸಹ ಅವಿಭಾಜ್ಯಗಳು ಆಗಿರಲಿ. ಆದ್ದರಿಂದ ನೀವೇನು ಬರ್ತೀರಾ? √2 ಬಾಗ್ಲೆ 2 is equal to A ಬಾಗ್ಲೆ B ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ನಾವು ಊಹಿಸೋಣ. ಇದೊಂದು ಊಹೆ. ಮತ್ತು ಛೇದದಲ್ಲಿರ್ತಕ್ಕಂಥ ಬೆಲೆ ಬಿ ಬೆಲೆ 0ಗೆ ಸಮ ಆಗಿರಬಾರ್ದು. ಅದರ ಜೊತೆಗೆ ಎ ಮತ್ತು ಬಿ ಪೂರ್ಣಾಂಕಗಳು, ಅದರ ಜೊತೆಗೆ ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು ಕೂಡ ಆಗಿರಲಿ ಅಂತ ನೀವೇನು ಮಾಡ್ತೀರಾ, ಬರೀತೀರಾ. ವಿದ್ಯಾರ್ಥಿಗಳೇ, ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರಲಿ ಮತ್ತು ಸಹ ಅವಿಭಾಜ್ಯಗಳು ಆಗಿರಲಿ. ಇಲ್ಲಿ ಸಹ ಅವಿಭಾಜ್ಯಗಳ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಎ ಮತ್ತು ಬಿಗಳ ಅಪವರ್ತನಗಳಲ್ಲಿ ಕೇವಲ ಒಂದನ್ನು ಹೊರತುಪಡಿಸಿದರೆ ಬೇರೆ ಯಾವ ಅಪವರ್ತನಗಳು ಇರಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ನಾನಿಲ್ಲಿ ಮರುಜೋಡಣೆ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಬಲಭಾಗದಲ್ಲಿ ಛೇದದಲ್ಲಿ ಬಿ ಇದೆ, ಇದೇನಾಗ್ತದೆ? ಅಂಶಕ್ಕೆ ಎಡಭಾಗದಲ್ಲಿರ್ತಕ್ಕಂಥ ಅಂಶಕ್ಕೆ ಏನಾಗ್ತದೆ? ಗುಣಾಕಾರ ಆಗ್ತದೆ. ಅದೇ ರೀತಿಯಾಗಿ 2 ಎಡಭಾಗದಲ್ಲಿದೆ, ಛೇದದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು ಅಂಶಕ್ಕೆ ಹೇಗೆ ಅದೇನಾಗ್ತದೆ? ಗುಣಾಕಾರ ಆಗ್ತದೆ. ಆದ್ದರಿಂದ ಬಿ ಗುಂಡ್ಲೆ √2, ಇಲ್ಲಿ ಓರೆ ಗುಣಾಕಾರವನ್ನು ನಾನು ಮಾಡ್ತಾ ಇದ್ದೀನಿ. ಬಿ ಗುಂಡ್ಲೆ √2, ಬಿ √2 is equal to 2 ಗುಂಡ್ಲೆ A 2A ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಬಿ √2ಕ್ಕೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ 2 ಎಗೆ ಅದೇನಾಗ್ತದೆ? ಭಾಗಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ √2 ಮಾತ್ರ ಉಳಿತದೆ, is equal to 2a ಬಾಗಿಲೆ ಏನಾಗ್ತದೆ? ಬಿ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಎ ಬಿ ಪೂರ್ಣಾಂಕಗಳು ಆಗಿರೋದ್ರಿಂದ ಈ ಬಲಭಾಗ ಏನಾಗ್ತದೆ? ಭಾಗಲಬ್ಧ ಸಂಖ್ಯೆ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವೇನು ಬರ್ತೀರಾ? ಎ ಮತ್ತು ಬಿ ಪೂರ್ಣಾಂಕಗಳು ಆಗಿರುವುದರಿಂದ 2a ಬಾಗಿಲೆ ಬಿ ಅಂದರೆ ಈ ಒಂದು ಬಲಭಾಗ ಏನಾಗ್ತದೆ? ಭಾಗಲಬ್ಧ ಆಗ್ತದೆ ವಿದ್ಯಾರ್ಥಿಗಳೇ, ಭಾಗಲಬ್ಧ ಸಂಖ್ಯೆ ಆಗ್ತದೆ. ಅಂತೆಯೇ ವಿದ್ಯಾರ್ಥಿಗಳೇ, ಈ ಒಂದು ಎಡಭಾಗ ಕೂಡ ಏನಾಗ್ತದೆ? ಭಾಗಲಬ್ಧ ಸಂಖ್ಯೆ ಆಗ್ತದೆ. ಆದ್ದರಿಂದ √2 ಇದು ಕೂಡ ಏನಾಗ್ತದೆ? ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ವಿದ್ಯಾರ್ಥಿಗಳೇ, ಒಂದು ಸತ್ಯ ಸಂಗತಿ ಏನಂದರೆ ಈ √2 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ. ಇದೇನಾಗ್ತದೆ? ಒಂದು ವಿರೋಧಾಭಾಸವನ್ನು ಉಂಟು ಮಾಡ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಆದರೆ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ ಒಂದು ಭಾಗಲಬ್ಧ ಸಂಖ್ಯೆ ಅದು ಅಭಾಗಲಬ್ಧ ಸಂಖ್ಯೆಗೆ ಸಮ ಆಗೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸತ್ಯ ಸಂಗತಿಗೆ ಇದು ವಿರುದ್ಧ ಆಗ್ತದೆ. ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಗೆ ಸಮ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವೇನು ಮಾಡ್ತೀರಾ? √2 ಬಾಗ್ಲೆ 2, ಇಲ್ಲಿ ನಾವೇನು ಸರಳೀಕರಣ ಮಾಡ್ಕೊಂಡು ಬರ್ಕೊಂಡಿದ್ದೀವಿ. ಈ ಒಂದು ಬೆಲೆ ಯಾವುದಕ್ಕೆ ಸಮ ಆಗ್ತದೆ? ಅದು 1 ಬಾಗ್ಲೆ √2ಕ್ಕೆ ಸಮ ಆಗ್ತದೆ. ಅಂದರೆ 1 ಬಾಗ್ಲೆ √2 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ನಾವಿಲ್ಲೇನು ಊಹೆ ಮಾಡ್ಕೊಂಡಿದ್ದೀವಿ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ, ಆ ಒಂದು ಊಹೆ ಏನಾಗ್ತದೆ ಇಲ್ಲಿ ತಪ್ಪಾಗ್ತದೆ. ಆದ್ದರಿಂದ ನೀವೇನು ಬರ್ತೀರಾ? 1 ಬಾಗ್ಲೆ √2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಮೂರನೇ ಮುಖ್ಯ ಪ್ರಶ್ನೆಯಲ್ಲಿರುವ ಎರಡನೇ ಸಮಸ್ಯೆ 7√5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ಪರಿಹಾರವನ್ನು ನಾನು ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ಎರಡು ಲೆಕ್ಕಗಳನ್ನು ಏನು ಮಾಡಿದ್ದೇವೆ, ಅದೇ ಲೆಕ್ಕದಲ್ಲಿರ್ತಕ್ಕಂಥ ಪರಿಹಾರದಲ್ಲಿರ್ತಕ್ಕಂಥ ಎಲ್ಲ ಹಂತಗಳು ಹೆಚ್ಚು ಕಡಿಮೆ ಇಲ್ಲಿ ಬರೋದ್ರಿಂದ ತಾವು ಗಮನಿಸ್ತೀರ ಅಂತ ನಾನು ಭಾವಿಸ್ತೀನಿ. ವಿದ್ಯಾರ್ಥಿಗಳೇ, 7 √5 is equal to A ಬಾಗ್ಲೆ B ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ನಾವು ಊಹಿಸೋಣ. ಇದೊಂದು ಊಹೆ ಮಾಡೋಣ. ತದನಂತರ ಛೇದದಲ್ಲಿರ್ತಕ್ಕಂಥ ಬಿ ಬೆಲೆ 0ಗೆ ಸಮ ಆಗಿರಬಾರ್ದು. ಅದರ ಜೊತೆಗೆ ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರಲಿ ಮತ್ತು ಸಹ ಅವಿಭಾಜ್ಯಗಳು ಆಗಿರಲಿ ಅಂತ ನಾವೇನು ಮಾಡೋಣ, ಒಂದು ಊಹೆ ಅಂತಕ್ಕಂಥದ್ದನ್ನ ಮಾಡೋಣ. ತದನಂತರ ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. ಎಡಭಾಗದಲ್ಲಿ 7 √5 is equal to A ಬಾಗ್ಲೆ B ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಊಹಿಸಿಕೊಂಡಿದ್ದೇವೆ. ಇದನ್ನು ನಾವು ಸ್ವಲ್ಪ ಬದಲಾವಣೆ ಮಾಡ್ತಾ ಬರೆಯೋಣ. 7 √5ಕ್ಕೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಛೇದದಲ್ಲಿರ್ತಕ್ಕಂಥ ಬಿ ಬೆಲೆಗೆ ಏನಾಗ್ತದೆ, ಗುಣಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ √5 ಉಳಿತದೆ, is equal to A ಅಂಶದಲ್ಲಿ ಹಾಗೆ ಉಳಿತದೆ. ಛೇದದಲ್ಲಿ ಈ 7 ಏನಾಗ್ತದೆ, ಗುಣಾಕಾರ ಆಗ್ತದೆ. 7 ಇಂಟು ಬಿ 7b ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಬಲಭಾಗವನ್ನು ನಾವು ಗಮನಿಸಿದರೆ ಇದೊಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಎ ಮತ್ತು ಬಿಗಳು ಪೂರ್ಣಾಂಕಗಳು ಆಗಿದ್ದಾವೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ಬಲಭಾಗ ಭಾಗಲಬ್ಧ ಸಂಖ್ಯೆ ಆಗ್ತದೆ. ಬಲಭಾಗ ಭಾಗಲಬ್ಧ ಸಂಖ್ಯೆ ಆಗ್ತದೆ ಅಂದರೆ ಅದಕ್ಕೆ ಸಮನಾಗಿರ್ತಕ್ಕಂಥ ಎಡಭಾಗ ಕೂಡ ಭಾಗಲಬ್ಧ ಸಂಖ್ಯೆ ಆಗ್ತದೆ. ಆದ್ದರಿಂದ ನೀವೇನು ಬರಿತೀರಾ, ಎ ಮತ್ತು ಬಿ ಪೂರ್ಣಾಂಕಗಳು ಆಗಿರೋದ್ರಿಂದ ಎ ಬಾಗ್ಲೆ 7b ಈ ಒಂದು ಬಲಭಾಗದಲ್ಲಿರ್ತಕ್ಕಂಥ ಈ ಒಂದು ಬೆಲೆ ಏನಾಗ್ತದೆ, ಭಾಗಲಬ್ಧವಾಗಿದೆ. ಆದ್ದರಿಂದ ಅಂತೆಯೇ √5 ಇದು ಕೂಡ ಭಾಗಲಬ್ಧವಾಗಿದೆ ವಿದ್ಯಾರ್ಥಿಗಳೇ. ಬಲಭಾಗ ಭಾಗಲಬ್ಧವಾಗಿದೆ ಅಂದರೆ ಎಡಭಾಗ ಕೂಡ ಭಾಗಲಬ್ಧವಾಗಿದೆ. ಆದರೆ ವಿದ್ಯಾರ್ಥಿಗಳೇ, ಒಂದು ಸತ್ಯ ಸಂಗತಿ ಏನಂದರೆ ಈ √5 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನೀವು ಮಾಡ್ತೀರಾ, ಆದರೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ನಾವಿಲ್ಲೇನು ಮಾಡಿದ್ದೀವಿ, ಒಂದು ಊಹೆ ಮಾಡ್ಕೊಂಡಿದ್ದೀವಲ್ಲ, ಆ ಊಹೆಗೆ ಅನುಗುಣವಾಗಿ ಬಲಭಾಗ ಭಾಗಲಬ್ಧವಾಗಿದೆ, ಎಡಭಾಗ ಅಭಾಗಲಬ್ಧವಾಗಿದೆ. ಈ ಒಂದು ಸನ್ನಿವೇಶ ಉಂಟಾಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಸತ್ಯ ಸಂಗತಿ ಏನಂದರೆ √5 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನೀವೇನು ಮಾಡ್ತೀರಾ, 7 √5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ನಾವೆಲ್ಲೇನು ಊಹೆ ಮಾಡ್ಕೊಂಡಿದ್ದೀವಿ, ಆ ಊಹೆ ಏನಾಗ್ತದೆ, ತಪ್ಪಾಗ್ತದೆ. ಆದ್ದರಿಂದ ನೀವೇನು ಬರ್ತೀರಾ, 7 √5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಮೂರನೇ ಮುಖ್ಯ ಪ್ರಶ್ನೆಯಲ್ಲಿರುವ ಮೂರನೇ ಸಮಸ್ಯೆ ವಿದ್ಯಾರ್ಥಿಗಳೇ, 6 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಪ್ರಶ್ನೆ. ಇಲ್ಲಿ ಪರಿಹಾರವನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಪರಿಹಾರ 6 + √2 is equal to A ಬಾಗ್ಲೆ B ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರಲಿ ಮತ್ತು ಸಹ ಅವಿಭಾಜ್ಯಗಳಾಗಿರಲಿ. ಹಿಂದಿನ ಲೆಕ್ಕದಲ್ಲಿ ನಾವೇನು ಹಂತಗಳನ್ನು ಬರ್ಕೊಂಡಿದ್ದೀವಿ, ಚೂರು ಹೆಚ್ಚು ಕಡಿಮೆ ಅವೇ ಹಂತಗಳೇ ಇಲ್ಲಿ ಪುನರಾವರ್ತನೆ ಆಗ್ತವೆ. ಆದ್ದರಿಂದ ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ನಾವು ಊಹಿಸೋಣ ಮತ್ತು ಛೇದದಲ್ಲಿರ್ತಕ್ಕಂಥ ಬಿ ಬೆಲೆ 0ಗೆ ಸಮ ಆಗಿರಬಾರ್ದು. ಅದರ ಜೊತೆಗೆ ಎ ಮತ್ತು ಬಿ ಪೂರ್ಣಾಂಕಗಳು ಮತ್ತು ಸಹ ಅವಿಭಾಜ್ಯಗಳು ಆಗಿರಲಿ ಅಂತ ತಾವು ಊಹೆ ಮಾಡ್ಕೊಳ್ತೀರಾ. ಈ ಒಂದು ಹೇಳಿಕೆಯನ್ನು ತಾವು ಬರಿತೀರಾ. ತದನಂತರ ಈ ಒಂದು ಹೇಳಿಕೆ, ಈ ಒಂದು ಸಮೀಕರಣ ಏನಿದೆ, ಈ ಒಂದು ಸಮೀಕರಣವನ್ನು ನಾನಿಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ತಾ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಎಡಭಾಗದಲ್ಲಿ √2 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಡಭಾಗದಲ್ಲಿ ಪ್ಲಸ್ 6 ಇದೆ, ಇದು ಬಲಭಾಗಕ್ಕೆ ಹೋದರೆ ಏನಾಗ್ತದೆ? ಮೈನಸ್ 6 ಆಗ್ತದೆ. ಆದ್ದರಿಂದ ಬಲಭಾಗದಲ್ಲಿ ಎ ಬಾಗ್ಲೆ ಬಿ, ಎ ಬಾಗ್ಲೆ ಬಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ 6 ಎಡಭಾಗದಲ್ಲಿತ್ತು, ಬಲಭಾಗಕ್ಕೆ ಹೋದರೆ ಅದು ಮೈನಸ್ 6 ಆಗ್ತದೆ. ಎಡಭಾಗದಲ್ಲಿ √2 ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ವಿದ್ಯಾರ್ಥಿಗಳೇ, ಛೇದದಲ್ಲಿ ಬಿ ಅನ್ನು ನಾನು ಲಸ ತಗೊಳ್ತಾ ಇದ್ದೀನಿ, ಅಂಶದಲ್ಲಿ ಎ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಿ ಗುಂಡ್ಲೆ 6 ಅಂದರೆ ಬಿ ಗುಂಡ್ಲೆ 6, 6 ಬಿ ಆಗ್ತದೆ, ಮೈನಸ್ 6 ಬಿ ಆಗ್ತದೆ. ಛೇದದಲ್ಲಿ ಬಿ ಅನ್ನು ನಾನು ಲಸ ತಗೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ನಾವು ಗಮನಿಸಿದರೆ ಇಲ್ಲಿ ಎ ಮತ್ತು ಬಿಗಳು ಏನಾಗಿದ್ದಾವೆ? ಪೂರ್ಣಾಂಕಗಳು ಆಗಿದ್ದಾವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಬಲಭಾಗ ಅಂಶ ಮತ್ತು ಛೇದದ ರೂಪದಲ್ಲಿ ಇರೋದರಿಂದ ಇದೇನಾಗ್ತದೆ? ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ವಿದ್ಯಾರ್ಥಿಗಳೇ, ಬಲಭಾಗ ಭಾಗಲಬ್ಧ ಸಂಖ್ಯೆ ಆದರೆ ಎಡಭಾಗ ಕೂಡ ಭಾಗಲಬ್ಧ ಸಂಖ್ಯೆ ಆಗ್ತದೆ. ಆದ್ದರಿಂದ ನೀವೇನು ಬರ್ತೀರಾ? ಎ ಮತ್ತು ಬಿ ಪೂರ್ಣಾಂಕಗಳು ಆಗಿರೋದ್ರಿಂದ ಬಲಭಾಗದಲ್ಲಿರ್ತಕ್ಕಂಥ ಈ ಒಂದು ಬೆಲೆ ಎ ಮೈನಸ್ 6 ಬಿ ಬಾಗಿಲೆ ಬಿಯು ಭಾಗಲಬ್ಧವಾಗಿದೆ. ಆದ್ದರಿಂದ √2 ಇದು ಕೂಡ ಭಾಗಲಬ್ಧವಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಬಲಭಾಗ ಭಾಗಲಬ್ಧ, ಅದಕ್ಕೆ ಸಮನಾಗಿರ್ತಕ್ಕಂಥ ಎಡಭಾಗ ಕೂಡ ಭಾಗಲಬ್ಧ. ಆದರೆ ವಿದ್ಯಾರ್ಥಿಗಳೇ, ಒಂದು ಸತ್ಯ ಸಂಗತಿ ಏನಂದರೆ ಎಡಭಾಗದಲ್ಲಿರ್ತಕ್ಕಂಥ √2 ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವೇನು ಬರ್ತೀರಾ? ಆದರೆ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಅಂದರೆ ಅಭಾಗಲಬ್ಧ ಸಂಖ್ಯೆ √2 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಒಂದು ಬಲಭಾಗದಲ್ಲಿರ್ತಕ್ಕಂಥ ಬೆಲೆ ಭಾಗಲಬ್ಧ ಸಂಖ್ಯೆ, ಹೀಗೆ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸತ್ಯ ಸಂಖ್ಯೆ ಏನಂದರೆ √2 ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನೀವೇನು ಬರ್ತೀರಾ? 6 ಪ್ಲಸ್ √2 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ನಾವಿಲ್ಲೇನು ಊಹೆ ಮಾಡ್ಕೊಂಡಿದ್ದೀವಿ ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ, ಆ ಒಂದು ಊಹೆ ಏನಾಗ್ತದೆ? ತಪ್ಪಾಗ್ತದೆ. ಆದ್ದರಿಂದ ಕೊನೆಗೆ ನೀವೇನು ಬರ್ತೀರಾ? 6 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ತಾವು ಉತ್ತರವನ್ನು ಬರೀತೀರ. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವೇನು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸಿದ್ದೇವೆ, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳಲ್ಲಿರ್ತಕ್ಕಂಥ ಏನು ಹಂತಗಳು ಇದ್ದಾವೆ, ಚೂರು ಹೆಚ್ಚು ಕಡಿಮೆ ಎಲ್ಲ ಹಂತಗಳು ಒಂದೇ ಆಗಿರೋದ್ರಿಂದ ತಾವು ಈ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಈ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸ್ತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, √2, √3, √5 ಮತ್ತು √7 ಈ ಸಮಸ್ಯೆಗಳಲ್ಲಿರ್ತಕ್ಕಂಥ ಎಲ್ಲ ಹಂತಗಳು ಹೆಚ್ಚು ಕಡಿಮೆ ಒಂದೇ ಆಗಿರೋದ್ರಿಂದ ತಾವು ಆ ಹಂತಗಳನ್ನು ಗಮನದಲ್ಲಿಟ್ಕೊಂಡು ತಾವು ಪ್ರಾಕ್ಟೀಸನ್ನು ಮಾಡ್ತೀರಂತ ನಾನು ಭಾವಿಸ್ತಾ, ವಿದ್ಯಾರ್ಥಿಗಳೇ, ಈ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಾವು ಪ್ರಾಕ್ಟೀಸ್ ಮಾಡಿದರೆ ಪರೀಕ್ಷೆಯಲ್ಲಿ, ವಾರ್ಷಿಕ ಪರೀಕ್ಷೆಯಲ್ಲಿ 2 ಅಥವಾ 3 ಅಂಕಗಳು ನಿಮ್ಮ ಪಾಕೆಟ್ನಲ್ಲಿ ಇರ್ತವೆ ಅಂತ ನಾನು ಭರವಸೆಯನ್ನು ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.